ಮನುಷ್ಯ ಆಸೆ ಪಡ್ಬೇಕಂತೆ, ಅತಿ ಆಸೆ ಪಡಬಾರ್ದಂತೆ. ಈ ಮಲೇಷ್ಯಾ ದೇಶದ ಕೊಲಾಲಂಪುರ್ನ ಟ್ವಿನ್ ಟವರ್ ನೋಡಕ್ಕೆ ಪ್ರಪಂಚದ ಮೂಲೆ ಮೂಲೆಯಿಂದ ಸಾವಿರಾರು ಕಿಲೋಮೀಟರ್ ಇಂದ ಬರ್ತಾರೆ ಜನಗಳೆಲ್ಲ. ನಾನು ಭಾರತದ ಕರುನಾಡಿನಿಂದ ಈ ಜಾಗಕ್ಕೆ ಬಂದಿದ್ದೀನಿ. ಆದ್ರೆ ಸದ್ಯಕ್ಕೆ ಇದ್ರೊಳಗೆ ಹೋಗಲ್ಲ, ಇದ್ರ ಮೇಲೂ ಹತ್ತಲ್ಲ. ಯಾಕೋ ಆರ್ವಿ ಅಂತ ನೀವು ಕೇಳಿದ್ರೆ, ಒಂದ್ ಡಿಸೈಡ್ ಮಾಡಿದೆ ಗುರು, ಈ ಬಿಲ್ಡಿಂಗ್ ಮುಂದೆ ನಿಂತ್ಕೊಂಡ ತಕ್ಷಣ ಈ ಟ್ವಿನ್ ಟವರ್ ಅಲ್ಲಿ ಸ್ವಂತಕ್ಕೆ ಒಂದು ಅಪಾರ್ಟ್ಮೆಂಟ್ ತಗೊಂಡ್ಮೇಲೆ ಇದ್ರ ಒಳಗಡೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿನಿ. ನಂದು ಆಸೆನಾ ಅತಿ ಆಸೆನಾ ಅಂತ ನೀವು ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮೈಸೂರಿನ ಲ್ಯಾಂಡ್ ಮಾರ್ಕ್ ಮೈಸೂರು ಪ್ಯಾಲೇಸ್ ಮತ್ತೆ ಚಾಮುಂಡಿ ಬೆಟ್ಟ. ಸೊ ಮಲೇಷಿಯಾದ ಕೊಲಾಲಂಪುರದ ಲ್ಯಾಂಡ್ ಮಾರ್ಕ್ ಏನು ಅಂದ್ರೆ ಕಾಣಿಸ್ತಾ ಇದೆಯಾ? Twin tower. ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಇದ್ರೆ ಮುಂದೆ ಒಂದಿನ ಪರ್ಚೇಸ್ ಮಾಡವ. ನನ್ನ ಆಸೆ ಹಂಗಿರ್ಲಿ, ದುಡ್ಡೇನಾರ ಬಂತು ಅಂದ್ರೆ ಅವಶ್ಯಕತೆ ಇರೋರಿಗೆ ಸ್ವಲ್ಪ ಹೆಲ್ಪ್ ಮಾಡವ. ಮನೆ ಟ್ವಿನ್ ಟವರ್ ನ ವಿಶ್ವರೂಪ ನೋಡ್ಬಿಡವ. ಇವಾಗಲೇ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಫೇಸ್ಬುಕ್ ಅಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯಕ್ ಹೋಗ್ಬಿಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in kannada ಅಂತ. ಮಲೇಷಿಯಾಗ ಬಂದ್ ಇಷ್ಟು ದಿನ ಆಯ್ತು, ಇಷ್ಟೊಂದು ವಿಡಿಯೋಗಳೆಲ್ಲ ಅಪ್ಲೋಡ್ ಮಾಡಿದೀನಿ. ಟ್ವಿನ್ ಟವರ್ ಎಲ್ಲಿದ್ ಗುರು, ಟ್ವಿನ್ ಟವರ್ ಎಲ್ಲಿ ತೋರಿಸ್ತಾನೆ ಇಲ್ವಲ್ಲ ಅಂತಂದ್ರೆ, ಸೊ ಫೈನಲಿ ತೋರಿಸ್ತಾ ಏನ್ ನೋಡಿ, ಇನ್ನು ಊರಿಗೆ ಹೋಗೋ ಟೈಮು ಬಂದ್ಬಿಡ್ತು. ಸೊ ಈ ಟ್ವಿನ್ ಟವರ್ ತೋರಿಸ್ಬಿಟ್ಟು ಊರಿಗೆ ಹೋಯ್ತಾ ಇರೋದಷ್ಟೇ. ದುಬೈನ ಬುರ್ಜ್ ಖಲೀಫಾ ಆಗೋವರೆಗೂ ಪ್ರಪಂಚದ ಅತಿ ಎತ್ತರದ ಬಿಲ್ಡಿಂಗ್ ಇದೇ ಆಗಿತ್ತು ಟ್ವಿನ್ ಟವರ್. ನೋಡಿ, ವಿಶ್ವರೂಪ ಕಾಣಿಸ್ತಾ ಇದೆಯಾ? ಹತ್ರ ಹೋದ್ರೆ ಏನೂ ಕಾಣಿಸಲ್ಲ, ದೂರದಿಂದಾನೇ ನೋಡ್ಕೋಬೇಕು. ಒಂದು ರೋಡಿಂದ ಆಚೆ ಇದೀನಿ, ಸೊ ಹಾಗಾಗಿ ಫುಲ್ ವ್ಯೂ ಕಾಣಿಸ್ತಾ ಇದೆ. ಹತ್ರ ಹೋಗ್ತಾ ಹೋಗ್ತಾ ಅದು ನತ್ತಿ ಮೇಲೆ ಹೋಗ್ತಾ ಇರುತ್ತೆ. ಈ ಟ್ವಿನ್ ಟವರ್ನ ಎತ್ತರ ಬಂದು ನಾನೂರ ಎಪ್ಪತ್ತೈದು ಮೀಟರ್ ಇದೆ, ಎಂಬತ್ತೆಂಟು ಫ್ಲೋರ್ ಇದೆ. ನಾವು ಮುನ್ನೂರ ಎಪ್ಪತ್ತೈದು ಮೀಟರ್ವರೆಗೂ ಹೈಟ್ಗೆ ಹೋಗ್ಬೋದು. ಸೊ ಆ ಎಂಟ್ರಿ ಒಳಗಡೆ ಫೀಸ್ ಬಂದು ಎರಡ್ ಸಾವಿರ ರೂಪಾಯಿ ಆಗುತ್ತೆ ಪೀಕ್ಗೆ ಹೋಗೋಕೆ. ಅಲ್ಲಿಂದ ಹೋಗಿ ಫೋಟೋ ಗಿಟೋ ತೆಗೆಸ್ಕೋಬಹುದು. ನೀವೇನಾದ್ರೂ ಈ ಟ್ವಿನ್ ಟವರ್ ನೋಡಕ್ ಬಂದಾಗ ನನ್ನ ಹಿಂದೆ ಇಬ್ರು ನಿಂತಿಯಾರ ನೋಡಿ ಬ್ಯಾಗ್ ಹಾಕೊಂಡು, ಅವ್ರ ಕೈಗೆ ಮಾತ್ರ ಸಿಗಾಕೊಳಕ್ ಹೋಗ್ಬೇಡಿ. ಟ್ವಿನ್ ಟವರ್ ಫುಲ್ ಬರೋ ರೀತಿ ನಿಮ್ ಫೋಟೋ ತೆಗೆದುಕೊಡ್ತೀನಿ ಅಂತ ಹೇಳ್ತಾರೆ. ನಾಲ್ಕೈದು ಫೋಟೋ ತೆಗೆದುಕೊಟ್ಬಿಟ್ಟು ಒಂದ್ ಫೋಟೋಗೆ ಐದು ರಿಂಗೇಟ್ ಅಂತ ಹೇಳ್ತಾರೆ. ಐದು ರಿಂಗೇಟ್ ಅಂದ್ರೆ ತೊಂಬತ್ತು ರೂಪಾಯಿ ಆಯ್ತು. ಐದ್ ಫೋಟೋ ತೆಗೆದ್ರೆ ನಿಮ್ಗೆ ಗೊತ್ತಾಯ್ತು ಎಷ್ಟು ದುಡ್ಡಾಯ್ತು ಅಂತ. ಸ್ಟಾರ್ಟಿಂಗ್ ಅಲ್ಲಿ ನಾಲ್ಕೈದು ಫೋಟೋ ತೆಗಿಯಕ್ಕೆ ಹತ್ತು ರಿಂಗೇಟು ಅಂತ ಹೇಳಿರ್ತಾರೆ. ಆಮೇಲೆ ಒಂದ್ ಫೋಟೋಗೆ ಐದು ರಿಂಗೇಟು ಹತ್ತು ರಿಂಗೇಟು ಅಂತ ವಸೂಲಿ ಮಾಡಕ್ಕೆ ಇಳಿತಾರೆ. ಸೊ ಹಂಗಾಗಿ ನೀವು ಅವ್ರ ಹತ್ರ ಎಲ್ಲ ಕೈಗೆಲ್ಲ ಸಿಗಾಕಂತು ಅಂದ್ರೆ ನಾನೂರ ಐನೂರು ರೂಪಾಯಿ ಕಿತ್ಕೊಂಡೆ ಕಳ್ಸೋದು. ಅವ್ರ ಹತ್ರ ಸಿಗಾಕಳಕ್ಕೆ ಹೋಗ್ಬಿಡಿ, ನಿಮ್ಗೆ ಹೆಂಗ್ ಬಂತಂಗ್ ಫೋಟೋ ತಗೊಂಡು ಹೋಗಿ. ಜೊತೆಗೆ ಅವರು ಫೋಟೋ ಪ್ರಿಂಟ್ ಏನ್ ಕೊಡಲ್ಲ, ಐಫೋನ್ ಅಲ್ಲಿ ತೆಗೆದ್ಬಿಟ್ಟು ನಿಮ್ಗೆ ವಾಟ್ಸಪ್ ಅಲ್ಲಿ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಈ ಕತೆಗಳೆಲ್ಲ ನಡೀತಾ ಇರ್ತವೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಈ ಟ್ವಿನ್ ಟವರ್ ಓಪನ್ ಇರುತ್ತೆ. ಬೆಳಿಗ್ಗೆ ಟೈಮ್ ಅಂತೂ ಖಂಡಿತ ಈ ಜಾಗಕ್ಕೆ ಬರಕ್ ಹೋಗ್ಬಿಡಿ, ಹೆವಿ ಬಿಸಿಲಿರುತ್ತೆ, ತುಂಬಾ ಕಷ್ಟ ಆಗ್ಬಿಡುತ್ತೆ. ಸಂಜೆ ಐದಾರು ಗಂಟೆ ಮೇಲೆ ಬಂತು ಅಂದ್ರೆ ಇಲ್ಲಿ ಕಾಣಿಸ್ತಾರ ಫೌಂಟನ್ ಎಲ್ಲ ಇನ್ನೂ ಜೋರಾಗಿ ಹಾಕಿರ್ತಾರೆ, ನೋಡ್ಕೊಂಡು ಒಳ್ಳೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಈ ಪ್ರಿಮಿಸಸ್ ಒಳಗ್ ಬರಕ್ಕೆ ಯಾವ್ದೇ ಎಂಟ್ರಿ ಚಾರ್ಜಸ್ ಇಲ್ಲ. ನೀವೇನಾರ ಒಳಗಡೆ ಹೋಗಿ ಟಾಪ್ ಫ್ಲೋರ್ ಹೋಗ್ತೀನಿ ಅಂದ್ರೆ ಮಾತ್ರನೇ ಚಾರ್ಜಸ್ ಪೇ ಮಾಡ್ಬೇಕಾಗತ್ತೆ. ಸಾವಿರದ ಎಂಟುನೂರು ರೂಪಾಯಿಂದ ಎರಡ್ ಸಾವಿರ ರೂಪಾಯಿವರೆಗೂ ಇರುತ್ತೆ. ಪೂರ್ತಿ ಬಿಲ್ಡಿಂಗ್ ಕಾಣಂಗೆ ಒಂದ್ ಸೆಲ್ಫಿ ತಗೊಳವ ಅಂತ ಟ್ರೈ ಮಾಡ್ತಾ ಇದೀನಿ, ಬರೀ ಮಿಸ್ಸಿಂಗೇನೆ. ಇರ್ಲಿ, ಪರವಾಗಿಲ್ಲ, ಕಣ್ ತುಂಬ್ಕೊಂಡ್ ಆಯ್ತಲ್ವಾ, ನಿಮ್ಗೂ ತೋರ್ಸಾಯ್ತಲ್ವಾ, ಅಷ್ಟೇ ಸಾಕು. ನೀವೇನಾದ್ರೂ ಮಲೇಷ್ಯಾ ದೇಶಕ್ಕೆ ಟೂರ್ ಬರ್ಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ತಿದ್ರೆ ಸಂಪೂರ್ಣ ಮಾಹಿತಿ ವಿಡಿಯೋಗಳು ನನ್ನ ಚಾನಲ್ ಆಲ್ರೆಡಿ ಅಪ್ಲೋಡ್ ಆಗಿದೆ. ಬರೀ ಎಂಟೂವರೆ ಸಾವಿರದಿಂದ ಹತ್ತು ಸಾವಿರ ರೂಪಾಯಿಗೆ up and down flight ticket ಹೆಂಗ್ ಬುಕ್ ಮಾಡಬೇಕು, ಸೊ ಹೋಟೆಲ್ ರೂಮ್ಗಳನ್ನೆಲ್ಲ ಹೇಗೆ ಬುಕ್ ಮಾಡಬೇಕು, ಯಾವ ಯಾವ ಪ್ಲೇಸ್ಗಳನ್ನ ಸುತ್ತಬೇಕು ಅಂತ ಇಂಡಿವಿಜುವಲ್ ಆಗಿ ವಿಡಿಯೋಗಳನ್ನಂತೂ ಹಾಕ್ಬಿಟ್ಟಿನಿ. ಸೊ ನೋಡಿ, ಬನ್ನಿ, ಎಂಜಾಯ್ ಮಾಡ್ಕೊಂಡು ಹೋಗಿ. ಜಸ್ಟ್ ಒಂದು ಮೂವತ್ತು ಸಾವಿರ ರೂಪಾಯಿಗೆ ನಾಲ್ಕರಿಂದ ಐದು ದಿವಸ ಆರಾಮಾಗಿ ಮಲೇಷ್ಯಾದಲ್ಲಿ ಬಜೆಟ್ ಟೂರ್ನ ಮಾಡ್ಕೊಂಡು ಹೋಗ್ಬೋದು.
ಅಷ್ಟು ದೂರ ಹೋಗ್ಬಿಟ್ಟು ಒಳಗಡೆ ನೀನು ನೋಡ್ಲಿಲ್ಲ, ನಮಗೂ ತೋರಿಸ್ಲಿಲ್ವಲ್ಲ ಅಂತಂದ್ರೆ ಆರ್ ವಿ ಸಪತ ಅಂದ್ರೆ ಸಪತ. ಸೊ ಡಿಸೈಡ್ ಮಾಡಿದ್ಮೇಲೆ ಮುಗ್ದೋಯ್ತು ಒಂದ್ಸಲಿ. ಜೊತೆಗೆ ಎರಡ್ ಸಾವಿರ ರೂಪಾಯಿ ಪೇ ಮಾಡ್ಬಿಟ್ಟು ನೀವು ಒಳಗಡೆ ಹೋಗ್ಬಿಟ್ಟು ಯಾವ್ದಾವ್ದೋ ಫ್ಲೋರ್ಗೆಲ್ಲ ಹೋಗಕ್ಕಾಗಲ್ಲ. ಮುನ್ನೂರ ಎಪ್ಪತ್ತೈದು ಮೀಟರ್ ಅಲ್ಲಿ ಒಂದ್ ಫ್ಲೋರ್ ಅನ್ನ ನಿಮ್ಗೆ ಓಪನ್ ಮಾಡಿರ್ತಾರೆ. ಸೊ ಅಲ್ಲಿಂದ ನೀವು ಹೊರಗಡೆ ಸುತ್ತಮುತ್ತ ಎಲ್ಲ ನೋಡ್ಬೋದು. ಇದನ್ನ ನಾನು ಕೆ ಎಲ್ ಟವರ್ಗೆ ಹೋಗ್ಬಿಟ್ಟು ನೋಡೀನಿ. ಕೆ ಎಲ್ ಟವರ್ ಇಂದಾನೆ ಈ ಟ್ವಿನ್ ಟವರ್ ಎಲ್ಲ ಹೆಂಗ್ ಕಾಣಿಸುತ್ತೆ ಅಂತಾನು ಸಂಪೂರ್ಣವಾಗಿ ನೋಡೀನಿ. ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿ ನನ್ನ ಚಾನಲ್, ನೀವು ನೋಡ್ಬೋದು. ಸೂಪರ್ ಆಗಿ ಕಾಣಿಸುತ್ತೆ ಅಲ್ಲಿಂದ ಟ್ವಿನ್ ಟವರ್. ತುದಿನ ಕೆಳಗಡೆ ನೋಡಿದ್ರೇನೋ ಮೇಲ್ಗಡೆ ನೋಡಿದ್ರೇನೋ ತುದಿ ತುದಿನೇ ಅಲ್ವಾ? ನೀವೇನಾದ್ರೂ ಆಲ್ರೆಡಿ ಈ ಟ್ವಿನ್ ಟವರ್ಗೆ ಏನಾದ್ರು ವಿಸಿಟ್ ಮಾಡಿದ್ರೆ ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಏನಾರ ಇಷ್ಟ ಆಯ್ತು ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬಿಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in Kannada ಅಂತ. ನಾನು ನಿಮ್ಮ ಆರ್ವಿ. ಸೊ ವಯಸ್ಸಾದವ್ರು ಬಂದು ಅವ್ರವ್ರ ಫೋಟೋ ತೆಗಿತಾ ಇದ್ದೀನಿ.